Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 78ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ತುಂಬ ಚೆನ್ನಾಗಿತ್ತು. ಈ ಎಪಿಸೋಡನ್ನ ನನಗೆ ಟೆಲಿಕಾಸ್ಟ್ ಆಗತ್ತಿಗೆ ನೋಡೋಕ್ಕಾಗಲಿಲ್ಲ, ಏನೋ ವರ್ಕ್ ಮೇಲೆ ಹೊರಗಡೆ ಹೋಗಿ ಬಂದೆ. ಆಮೇಲೆ ಜಿಯೋ ಸಿನಿಮಾದಲ್ಲಿ ನೋಡಿದೆ, ಪೂರ್ತಿ ಎಪಿಸೋಡ್ ನೋಡಿದೆ. ಪೂರ್ತಿ ಎಪಿಸೋಡ್ ನೋಡೋತ್ತಿಗೆ ನನಗೆ ಅನಿಸ್ತು ಅಂದರೆ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ಸ್ಟ್ರಾಂಗು ಗುರು ಅನ್ನಿಸ್ತು. ಸೂಪರಾಗಿ ಆಡಿದ್ರು ಎಲ್ಲ ಹೆಣ್ಮಕ್ಳು ಕೂಡ ಸೂಪರಾಗಿ ಆಡಿದ್ರು. ಓಕೆ, ಇವತ್ತಿನ ಎಪಿಸೋಡಿಗೆ ಬರೋಣ. ಇವತ್ತಿನ ಎಪಿಸೋಡಿಗೆ ಬಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಶಿಶಿರ್ ಅವ್ರು ಎಲಿಮಿನೇಟ್ ಆಗೋದ್ರು. ಆ ಒಂದು ದುಃಖದಲ್ಲಿ ನಮ್ಮ ಐಶ್ವರ್ಯ ಅವರು ಮಾತಾಡ್ತಾ ಇರ್ತಾರೆ. ಅವ್ರ ಪಾಡಿಗೆ ಅವ್ರು ಏನೋ ಮಾತಾಡ್ತಾ ಇರ್ತಾರೆ. ಭವ್ಯಗೌಡನ್ಗೆ ಅವ್ರು ಏನೂ ಅನ್ನಲ್ಲ, ಅವ್ರು ಏನೋ ಅವ್ರ ಒಳಗಡೆ ನೋವನ್ನ ಹೇಳ್ಕೊಂತ ಇರ್ತಾರೆ, ಸರಿನಾ? ಅಲ್ಲಿ ಚೈತ್ರ ಕುಂದಾಪುರ ಅವ್ರು ಇರ್ತಾರೆ, ಮೋಕ್ಷಿತ ಇರ್ತಾರೆ, ಅವರು ಒಳಗಡೆಯಿಂದ ಅವ್ರ ನೋವನ್ನ ಹೇಳ್ಕೊಂತ ಇರ್ತಾರೆ, ಸರಿನಾ? ನಾನು ಭವ್ಯಗೌಡನ್ಗೆ ಒಂದು ಹೇಳೋದು, ನಿನಗೆ ಕೇಳಿಸ್ಕೊಳಕ್ಕಾದ್ರೆ ಕೇಳಿಸ್ಕೊಳಮ್ಮ, ನೀನು ಕೇಳಿಸ್ಕೊಳಕ್ಕಾಗಲಿಲ್ಲ ಅಂದ್ರೆ ಕೇಳಿಸ್ಕೊಳ್ಳೇ ಬೇಡ. ತುಂಬ ಓವರ್ ಆ್ಯಕ್ಟ್ ಮಾಡಿದೆ ಭವ್ಯ, ನೀನು ಮಾಡಿದ ಓವರ್ ಆ್ಯಕ್ಷನ್ ನಮಗೆ ನೋಡಿ ನಮಗೆ ತಡ್ಕೊಳಕ್ಕಾಗಲಿಲ್ಲ. ಏನು ಒಳ್ಳೆ ಬೆಕ್ಕು ಥರ, ಅದ್ರ ಥರ, ಇದ್ರ ಥರ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ ಭವ್ಯಗೌಡ. ಸ್ವಲ್ಪ ಆಯಿತಾ ಅಹಂಕಾರ ಆಯಿತಾ, ದುರಂಕಾರಕ್ಕೆ ಅದು ದಾರಿ. ಅಂದರೆ ನಿಮ್ಮದು ಅಹಂಕಾರ ಪ್ರತಿದಿನ ಜಾಸ್ತಿ ಆಗ್ತಾ ಇದೆ, ದುರಂಕಾರದಾಗ ಆಗ್ತಾ ಇದೆ. ನೀವೇನು ಜಿಮ್ ಏರಿಯಾದಲ್ಲಿ ಕೂತ್ಕೊಂಡು ಓಕೆ, ನಿಮಗೊಂದು ಕಂಫರ್ಟ್ ಝೋನ್ ಇದೆಯಾ, ನೀವು ಮಾತಾಡಿ, ನಿಮ್ಮ ಪಾಡಿಗೆ ನೀವಿರಿ. ಬಟ್ ಬೇರೆಯವ್ರನ್ನ ಅಣಗ್ಸೋದು, ಬೇರೆಯವ್ರನ್ನ ಗೇಲಿ ಮಾಡೋದು ಅದನ್ನ ಮಾಡಬೇಡಿ ಅಂತೀನಿ ಭವ್ಯಗೌಡನಿಗೆ. ಅದು ತುಂಬ ತಪ್ಪು. ಐಶ್ವರ್ಯ ಅವರು ಶಿಶಿರ್ ಹೋಗಿದ್ದಾರೆ ಅನ್ನೋ ಒಂದು ನೋವಲ್ಲಿ ಅವ್ರು ಏನೋ ಮಾತಾಡ್ತಾ ಇದ್ದಾರೆ, ಅವ್ರಿಗೊಂದು ನೋವಾಗಿದೆ ಅದನ್ನ ಮಾತಾಡ್ತಾರೆ. ಅದನ್ನು ನೀವು ವ್ಯಂಗ್ಯ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಕೊನೆಗೆ ಐಶ್ವರ್ಯನೇ ಬಂದು ರೋಪ್ ಹಾಕ್ತಾರೆ ಯಾರಿಗೆ, ಭವ್ಯಗೌಡನ್ಗೆ. ಹೇಳ್ತಾರೆ, ನೀವು ತಿಳ್ಕೊಂಡಂಗೆ ಏನಲ್ಲ, ನೀನೆಲ್ಲ ನಿನ್ನ ಆ್ಯಟಿಟ್ಯೂಡ್ ನಾನು ಬರೋಕ್ಕಾಗಲ್ಲ, ನಿನ್ನ ಆ್ಯಟಿಟ್ಯೂಡ್ ನಿನ್ನ ಹತ್ರನೇ ಇಟ್ಕ, ನೀನು ಬೇರೆಯವ್ರಿಗೆ ಹೇಳಕ್ಕೆ ಬರಬೇಡ ಅಂತ ಅವರು ಬಂದು ಅವಾಜ್ ಹಾಕ್ತಾರೆ. ಏನು ನೀವು ಏನು ಮಾಡಿದ್ರೆ ನಿಮ್ಮ ಕೈಲಿ ಏನು ಮಾಡೋಕ್ಕಾಗುತ್ತೆ, ನಾಮಿನೇಟ್ ಮಾಡೋಕ್ಕಾಗುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಅವ್ರ ಪಾಡಿಗೆ ಅವರು ಹೋಗ್ತಾರೆ. ನಾನು ಇಲ್ಲಿ ಒಂದು ವಿಷಯನ ನಿಮ್ಗೆಲ್ಲರಿಗೂ ಹೇಳಬೇಕು. ಭವ್ಯಗೌಡನ್ಗೆ ಸ್ವಲ್ಪ ಇದು ಜಾಸ್ತಿ, ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತಾ? ಈ ಓವರ್ ಕಾನ್ಫಿಡೆನ್ಸಲ್ಲಿ ಓಕೆ ನಾನು ಉಳ್ಕೊಳ್ತೀನಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಭವ್ಯಗೌಡ ಮೆರಿತಾ ಇದ್ದಾರ ಬಿಗ್ ಬಾಸ್ ಮನೇಲಿ. ಓಕೆ ನಾನು ಹೆಂಗಿದ್ರು ಫೈನಲಿಗೆ ಹೋಗ್ತೀನಿ ಅಂತ ಅವರು ಒಳಗಡೆ ಅವರೇ ಒಂದು ಓವರ್ ಕಾನ್ಫಿಡೆಂಟಲ್ಲಿ ಇದ್ದಾರಾ ಅಂತ ನನಗೆ ಅನಿಸ್ತಾ ಇದೆ. ನಿಮಗೆ ಹೆಂಗೆ ಅನಿಸುತ್ತೆ ನನಗೆ ಕಮೆಂಟ್ ಮಾಡಿ. ಅದಾದ ನಂತರ ಯಥಾಸ್ಥಿತಿ ನಿಮಗೆಲ್ಲರಿಗೂ ಗೊತ್ತು, ನಮ್ಮ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಯಾಕೆಂದರೆ ಸಂಡೇ ಎಪಿಸೋಡಲ್ಲಿ ಏನು ನಮ್ಮ ಸುದೀಪ್ ಸರ್ ಅವರು ಹೇಳಿರ್ತಾರಲ್ಲ, ಆ ಒಂದು ಥರ ಏನೋ ಒಂದು ಮನೇಲಿ ಪ್ರಾಬ್ಲಮ್ ಇದೆ ಅಂತೇಳಿ ಅವರು ಬಿಗ್ ಬಾಸ್ ಮನೆ ಬಿಟ್ಟು ಹೋಗೋ ಅಂಥ ಪರಿಸ್ಥಿತಿ ಬರುತ್ತೆ. ಅವ್ರು ತುಂಬ ಚೆನ್ನಾಗಿ ಹೇಗೆ ಗೋಲ್ಡ್ ಸುರೇಶ್ ಆಗಿ ಬಂದಿದ್ರು ಅದೇ ರೀತಿ <laughs> ನೀಟಾಗಿ ಸ್ನಾನ ಮಾಡ್ಕೊಂಡು, ವೈಟ್ ಶರ್ಟ್ ಹಾಕ್ಕೊಂಡು, ಆಯಿತಾ, ಗೋಲ್ಡೆಲ್ಲ ಹಾಕ್ಕೊಂಡು ದೇವರಿಗೆ ಚಾಮುಂಡೇಶ್ವರಿ ಕೈ ಮುಗಿದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಹೋಗ್ತಾರೆ. ಗೋಲ್ಡ್ ಸುರೇಶ್ ಅವರೇ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ. ಬಿಗ್ ಬಾಸ್ ಮನೇಲಿ ನೀವು ಇದ್ದಷ್ಟು ದಿನ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡಿದ್ದೀರಾ, ನಿಮ್ಮ ಕೆರಿಯರಿಗೆ, ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೇದಾಗಲಿ ಅಂತೇಳಿ ಆಯಿತಾ. ಸುದೀಪ್ ಸರ್ ಅವರು ಹೇಳ್ದಂಗೆ ನಮ್ಮ ಗೋಲ್ಡ್ ಸುರೇಶ್ ಅವರು ಹೊರಗಡೆ ಹೋದರು. ಅದಾದ ನಂತರ ಮತ್ತೆ ಮಾರ್ನಿಂಗ್ ಟಾಸ್ಕ್ ಬರುತ್ತೆ. ಮಾರ್ನಿಂಗು ಟಾಸ್ಕು ಏನಪ್ಪ ಅಂದರೆ, ಎದ್ದು ಎಲ್ಲರೂ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸ್ ಮಾಡಿದಂಥವ್ರಿಗೆ ಶಾಕ್ ಆದಿರುತ್ತೆ. ಏನಪ್ಪ ಶಾಕ್ ಅಂದರೆ, 555 ಮಂಕಿ ಪರ್ಕೆ ಅವ್ರ ಕಡೆಯಿಂದ ಕ್ಲೀನಿಂಗ್, ಅಂದರೆ ಅದೊಂದು ಕ್ಲೀನಿಂಗ್ ಟಾಸ್ಕ್ ಕೊಡ್ತಾರೆ. ಅಂದರೆ ನಿಮಗೆ ಗ್ರಾಸರಿ ಬೇಕು ಈ ವೀಕಿಂದು ಅಂದರೆ ನೀವೆಲ್ಲ ಕ್ಲೀನ್ ಮಾಡಬೇಕು ಅಂತಾರೆ. ಎಲ್ಲರೂ ಪಾಪ ಕಷ್ಟಪಟ್ಟು ಕ್ಲೀನ್ ಮಾಡ್ತಾರೆ. ಅದರಲ್ಲೂ ಆಯಿತಾ ಮೋಕ್ಷಿತ, ಆಮೇಲೆ ತ್ರಿವಿಕ್ರಮ್ಮು, ಭವ್ಯಗೌಡ, ಆಮೇಲೆ ಉಗ್ರಂ ಮಂಜು, ಹನುಮಂತು, ಧನರಾಜು ಎಲ್ಲರೂ ಆಯಿತಾ, ಯಾರು ನಮ್ಮ ರಜತ್ ಎಲ್ಲರೂ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಈ ರಜತ್ ಅವರಿಗೂ ಮತ್ತು ನಮ್ಮ ಪಾಸಿಟಿವ್ ಆಯಿತಾ, ಪಾಸಿಟಿವ್ ಗೌತಮಿ ಅವ್ರಿಗೂ ಅಂಟ್ಕೊಳುತ್ತೆ. ಅಂಟ್ಕೊಳ್ಳೋದೇನೋ ಅದೇ ಒಂದು ಒಂದು ಅಡ್ವರ್ಟೈಸ್ ಬರೋ ತನಕ ಅದೇ ಆಗುತ್ತೆ ಆಯಿತಾ. ಒಂದು 10-15 ಮಿನಿಟ್ಸ್ ಅದೇ ಆ ಜಗಳನೇ ಆಯಿತಾ. ಹೊರಗಡೆ ಸಾಕಾಗಲಿಲ್ಲ ಅಂತ ಮತ್ತೆ ನಿನ್ನ ಅಡುಗೆ ಮನೆ ಒಳಗಡೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಗೌತಮಿ ಅವರಿಗೆ ಒಳಗಡೆ ಕೋಪ ಇದೆ ಆಯಿತಾ ರಜತ್ ಅವ್ರ ಮೇಲೆ. ನಿನ್ನೆ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಅವ್ರು ಕೇಳಿದ್ರು ತಾನೆ, ನಿಮ್ಗೆ ಯಾರಿಗಾದ್ರೂ ಕೋಪ ಇದ್ರೆ ನೀವು ಪಂಚ್ ಮಾಡ್ಬೋದು ಅಂತ. ಗೌತಮಿ ಆಬ್ವಿಯಸ್ ಆಗಿ ಮಾಡ್ಬೋದಿತ್ತು, ನನಗೆ ಕೋಪ ಇದೆ ಅಂತೇಳಿ. ಬಟ್ ಇಲ್ಲ ಸರ್, ನನಗೆ ಪಂಚ್ ಮಾಡೋ ಅಷ್ಟು ಲೆವೆಲಿಗೆ ನನಗೆ ಕೋಪ ಇಲ್ಲ sir, I am be positive sir, ನನಗೆ ಕೋಪ ಇಲ್ಲ ಸರ್, ಕೋಪ ಇಲ್ಲ, ನನಗೆ ಕೋಪನೇ ಮಾಡ್ಕೊಳಲ್ಲ ಸರ್, ನನಗೆ ಕೋಪನೇ ಬರಲ್ಲ, ನಂಗೆ ರಜತ್ ಅವ್ರ ಮೇಲೆ ಯಾವ ಕೋಪನೂ ಇಲ್ಲ ಸರ್ ಅನ್ನಂತ ಗೌತಮಿ. ಇವತ್ತು ರಜತ್ ಎದುರುಗಡೆ ಅವರು ಕುದೀತಾ ಇದ್ರು, ಒಳ್ಳೆ ಕೊತ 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 ಕುದೀತಾ ಇದ್ರು. ಅದನ್ನು ಸಂಡೇ ಎಪಿಸೋಡಲ್ಲಿ ಒಂದು ಪಂಚ್ ಮಾಡ್ಬೋದಿತ್ತ ಕೋಪ ಇದೆ ಅಂತೇಳಿ. ಅದನ್ನೇ ಹೇಳೋದು ಮುಖವಾಡ ಅಂತ. ಮುಖವಾಡ ಅಂದರೆ ಏನು ಹೇಳಿ, ಇದನ್ನೇ ಮುಖವಾಡ. ನಮ್ಮ ರಜತ್ತು ಸಿಕ್ಕಿದ್ದೆ ಚಾನ್ಸು ಅಂತೇಳಿ ಗೌತಮಿಗೆ ಡೇ ಒನ್ನಿಂದ ಇಲ್ಲಿ ತನಕ ಏನೇನಾಗಿದೆ ಅದು ಎಲ್ಲ ವಿಷಯನೂ ಎತ್ತೆಣಿಸ್ಬಿಟ್ರು. ಎಲ್ಲದನ್ನು ಹೇಳಿದ್ರು, ನೀವು ಮುಖವಾಡ ಹಾಕೊಂಡಿದ್ದೀರಾ, ನೀವು ಹಿಂಗೆ ಕಿರಿಕಿದ್ ದಬ್ಬಾಕಿದ್ದೀರಾ ನೋಡಿದ್ದೀನಿ, ನೀವು 14 ವರ್ಷ ಮೊದಲು 14 ವಾರ ಅಂದರೆ ಈಗ 14 ವರ್ಷ ಅಂತಿದ್ದೀರಾ, ನಿನ್ನೇನು ಏನೇನು ಬೇಕು ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಗೌತಮಿನ ಅವರುವೆ ನೀವೇನು ಕೆಲಸ ಮಾಡಲ್ಲ, ಬರೀ ತಿನ್ಕೊಂಡಿರ್ತೀರಾ, ಉಣ್ಕೊಂಡಿರ್ತೀರಾ, ಹಣ್ಣು ತಿನ್ಕೊಂಡಿರ್ತೀರಾ, ಹಿಂಗೆ ಗೌತಮಿನೂ ಸ್ಟಾರ್ಟ್ ಮಾಡ್ಕೊಂಡು ಇದಂತೂ ಒಂದು 10-15 ನಿಮಿಷ ಅದೇ ಹೋಯ್ತು. ನಮಗೆ ಒಂಥರ ಇರಿಟೇಟ್ ಬಂದೋಯ್ತು. ಕೊನೆಗೆ ಪಾಪ ನಮ್ಮ ತ್ರಿವಿಕ್ರಮ್ ಅವರು ಹೇಳೋದಲ್ಲ, ರಜತ್ ಅವರೇ ಬಂದ್ರಿ ಕ್ಲೀನ್ ಮಾಡೋಣ, ಬಂದ್ರಿ ಕ್ಲೀನ್ ಮಾಡೋಣ ಅಂತ ಕರಿತಾ ಇದ್ರು. ಆಮೇಲೆ ನಿನ್ನ ಗೌತಮಿನ ಟಚ್ ಮಾಡಿದ್ರೆ ನಮ್ಮ ಉಗ್ರ ಮಂಜು ಸುಮ್ಮನಿರ್ತಾರ, ಅವರು ಸ್ಟಾರ್ಟ್ ಮಾಡಿದ್ರು, ಬೀಳು ಗುರು ಬೀಳು ಗುರು ಅಂದ್ರೂ ರಜತ್ ಕೇಳ್ತಾನೆ ಇಲ್ಲ. ಮತ್ತೆ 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 ಸ್ಟಾರ್ಟ್ ಮಾಡ್ಕೊಂಡ್ರು. ಅದಲ್ಲದೆ ನಮ್ಮ ಮೋಕ್ಷಿತ್ ಅವರು ಹಿಂಗೆ ಬೆಡ್ ಮೇಲೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾರು ನಮ್ಮ ಚೈತ್ರ ಕುಂದಾಪುರ ಅವರು ಮತ್ತು ಐಶ್ವರ್ಯ ಅವರು. ಐಶ್ವರ್ಯ ಸುಮಾರು ವಿಷಯ ಹೇಳ್ತಿರ್ತಾರೆ. ಅಲ್ಲಿ ಮೋಕ್ಷಿತ, ಎಲ್ಲರೂ ಹೇಳ್ತಾರಲ್ಲ ಬರೀ ಹಿಂದ್ಗಡೆ ಮಾತಾಡ್ತಾರೆ ಮೋಕ್ಷಿತ ಹಾಗೆ ಹೇಗೆ ಅಂತ, ಅವ್ರು ಏನೂ ಮಾತಾಡಲ್ಲ. ಈಗ ನನ್ನ ಜೊತೆ 4 ಜನ ಇದ್ದಾರೆ ಅಂದರೆ ಅವ್ರು ಮಾತಾಡ್ತಾ ಇರ್ತಾರೆ. ಅವ್ರು ಮಾತಾಡ್ತಾ ಇದ್ದಾಗ ನಾವು ಕೇಳ್ತೀವೋ ಇಲ್ವೋ ಸುಮ್ಮನೆ ಕೂತ್ಕೊಂಡು ಕೇಳ್ತಾರೆ ಅಷ್ಟೇ, ಅವ್ರು ಏನೂ ಮಾತಾಡಲ್ಲ. ಅವಾಗ ಒಂದು ಮಾತು ಹೇಳ್ತಾರೆ ಆಯಿತಾ ಮೋಕ್ಷಿತ, ಬಿಡಿ ಐಶ್ವರ್ಯ, ನೀವು ಇಲ್ಲಿರೋರಿಗೆ ನೀವೇನು ಅಂತ ಪ್ರೂವ್ ಮಾಡ್ಕೊಳೋದು ಬೇಕಾಗಿಲ್ಲ, ಹೊರಗಡೆ ಇರುವಂತಹ ಪ್ರೇಕ್ಷಕರಿಗೆ ನೀವೇನು ಅಂತ ಪ್ರೂವ್ ಮಾಡ್ಕೊಳ್ಳಿ ಸಾಕು. ಅವರು ನಿನಗೆ ಓಟ್ ಹಾಕೋರು, ಅವ್ರು ನಿನಗೆ ಉಳಿಸೋರು, ಇಲ್ಲಿರೋರಿಂದ ನಿಂಗೆ ಏನೂ ಆಗಬೇಕಾಗಿಲ್ಲ ಅಂತೇಳಿ ಒಂದೇ ಮಾತು ಅಷ್ಟು ಮಾತನಾಡಿದಂಥ ಐಶ್ವರ್ಯನ ಒಂದೇ ಒಂದು ಮಾತಲ್ಲಿ ಬಾಯಿ ಮುಚ್ಚಿಸ್ತಾರೆ ಮೋಕ್ಷಿತ. ನಿಜವಾಗ್ಲೂ ಮೋಕ್ಷಿತ ಎಷ್ಟು ಸ್ಟ್ರಾಂಗ್ ಅನ್ನೋದು ಇದರಲ್ಲೇ ಆಗೋದು. ತುಂಬ ಸ್ಟ್ರಾಂಗ್ ಹುಡುಗಿ, ತುಂಬ ಸ್ಟ್ರಾಂಗ್ ಅಂದರೆ ಬರೀ ಫಿಸಿಕಲಿ ಅಲ್ಲ, ಮೆಂಟಲಿ. ನೀನು ಯಾರಾದರೂ ಕುಗ್ಗುತ್ತಾರೆ, ಬಟ್ ಮೋಕ್ಷಿತ ಕುಗ್ಗೋ ಆಟನೇ ಇಲ್ಲ, ಸೀನೇ ಇಲ್ಲ. ನೋಡ್ಕೊಳ್ಳೋಣ ಬಿಡು, ಪ್ರೇಕ್ಷಕರಿಗೆ ಇಷ್ಟ ಆಗ್ಲಿಲ್ವ ನಮ್ಮನ್ನು ಕಳಿಸ್ತಾರೆ, ಇಷ್ಟ ಆದರೆ ಇಟ್ಕೊಳ್ತಾರೆ ಅಂತ ಒಂದೇ ಮಾತಲ್ಲಿ ಮುಗಿಸಿದ್ರು. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಕ್ಯಾಪ್ಟನ್ ಅಂದರೆ ಕ್ಯಾಪ್ಟನ್ ಆಗಬೇಕು ಅಂತಂದರೆ ಆಮೇಲೆ ಯಾರು ನಾಮಿನೇಟ್ ಆಗ್ದಂಗೆ ಉಳಿತಾರೆ ಅವರು ಈ ವೀಕಿನ ನೇರ ಅಂದರೆ ಕ್ಯಾಪ್ಟನಿಗೆ ಆಯ್ಕೆ ಆಗ್ತಾರೆ. ಅಂದರೆ ಕ್ಯಾಪ್ಟನ್ ಓಟದಲ್ಲಿ ಅವರು ಇರ್ತಾರೆ, ಅವರು ಆಯ್ಕೆ ಆಗ್ತಾರೆ ಅಂತಾರೆ. ಅದಲ್ಲದೆ ನೀವು ಈ ಗೇಮಲ್ಲಿ ವಿನ್ ಆದರೆ ಮಾತ್ರ ಒಬ್ಬರನ್ನ ನಾಮಿನೇಟ್ ಮಾಡುವಂತಹ ಒಂದು ಚಾನ್ಸು ನಿಮಗೆ ಸಿಗುತ್ತೆ ಅಂತೇಳಿ ಎರಡು ಟೀಮ್ಗಳನ್ನ ಮಾಡ್ತಾರೆ ನಮ್ಮ ಬಿಗ್ ಬಾಸ್ ಅವರು. ಒಂದು ಕರ್ನಾಟಕ ಕದರ್ಸು, ಇನ್ನೊಂದು ಕರುನಾಡ ಕಿಲಾಡಿಗಳು ಅಂತ ಮಾಡ್ತಾರೆ. ನಾನು ಇಲ್ಲಿಗೆ ಬಿಗ್ ಬಾಸ್ ಯಾಕೆ ಈ ಥರ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಬಿಗ್ ಬಾಸ್ ನೀವೇ ಆಯ್ಕೆ ಮಾಡಿಬಿಡಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ, ಸ್ಪರ್ಧೆಗಳನ್ನ ನೀವೇ ಆಯ್ಕೆ ಮಾಡಿ ಎರಡು ಟೀಮಿಗೆ ಕೊಟ್ಬಿಡಿ, ಇಲ್ಲ ಅಂದರೆ ಇದು ಸರಿ ಹೋಗಲ್ಲ ಇದು. ಆಮೇಲೆ ಎರಡು ಟೀಮ್ ಆಗುತ್ತೆ. ಫಸ್ಟು ಟೀಮ್ ಏನಾಗಲ್ಲ, ಎರಡು ಟೀಮ್ ಕೊಡ್ತಾರೆ. ಏನೋ ಕರುನಾಡ ಕಿಲಾಡಿಗಳು, ಅದೇ ಥರ ಕರ್ನಾಟಕ ಕದರ್ ಅಂತ ಎರಡು ಟೀಮು. ರಜತ್ತು ಕರ್ನಾಟಕ ಕದರಿಗೆ ಕ್ಯಾಪ್ಟನ್ನು ಅಂದರೆ ನಾಯಕ ಬಂದು ರಜತ್ತು, ಕರುನಾಡ ಕಿಲಾಡಿಗಳಿಗೆ ನಮ್ಮ ತ್ರಿವಿಕ್ರಮರು. ನೀವು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಮನವೊಲಿಸಿ ನಿಮ್ಮ ಟೀಮಿಗೆ ತಗೋಬೇಕು ಅಂತಾರೆ. ಆವಾಗ ನಿಜವಾಗ್ಲೂ ತ್ರಿವಿಕ್ರಮರಿಗೆ ನಾನು ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಪ್ರತಿಯೊಬ್ಬರ ಹತ್ರನೂ ಹೋಗಿ ಅವ್ರು ಕೇಳಿದ್ರು ಗೊತ್ತಾ, ಪ್ರತಿಯೊಬ್ಬರ ಹತ್ರನೂ. ಅದು ಚೈತ್ರ ಕುಂದಾಪುರ ಅವ್ರು ಇರ್ಬೋದು, ಆಮೇಲೆ ಗೌತಮಿ ಇರ್ಬೋದು, ಉಗ್ರಂ ಮಂಜು ಇರ್ಬೋದು, ಆಮೇಲೆ ಮೋಕ್ಷಿತ ಇರ್ಬೋದು, ಎಲ್ಲರ ಹತ್ರ ಮೋಕ್ಷಿತನ ಹತ್ರ ಪ್ಲೀಸ್ ನಾನು ನಿಮ್ಮ ಹತ್ರ ಮಾತಾಡಬೇಕು ಆಯಿತಾ, ಈ ಥರ ನಮ್ಗೆ ಬರೋಕ್ಕಾಗುತ್ತಾ, ಏನಾದರೂ ಮನಸ್ಸು ಬದಲಾಯಿಸೋಕ್ಕಾಗುತ್ತಾ? ಮೋಕ್ಷಿತ ಒಂದೇ ಮಾತಲ್ಲಿ ಇಲ್ಲ, ನಾನು ಅಲ್ಲಿ ಮಾತು ಕೊಟ್ಟಿದ್ದೀನಿ ರಜಂತ್ ಅವ್ರಿಗೆ. ಅಂದರೆ ನೋಡಿ, ಅದೇ ಮತ್ತೆ ಮೋಕ್ಷಿತ ಅಂದರೆ ಮಾತಿಗೆ ನಿಲ್ತಾರೆ, ಅವ್ರು ಮಾತು ಕದಿಯಲ್ಲ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಅಪ್ರೋಚ್ ಮಾಡಿದ ರೀತಿ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ತ್ರಿವಿಕ್ರಮ್ ಅವ್ರದ್ದು ಒಂದು ಹೆಂಗೆ ಅಂತಂದರೆ ತುಂಬ ಒಳ್ಳೆಯ ರೀತಿಯಾಗಿ ಎಲ್ಲರನ್ನೂ ಅಪ್ರೋಚ್ ಮಾಡಿದರು. ಅದಾದ ನಂತರ ಏನು ಟೀಮೆಲ್ಲ ಆದಮೇಲೆ ರಜತ್ರ ಟೀಮಿಗೆ ಬಂದವರು ಯಾರು ಅಂದರೆ ರಜತ್ತು, ಆಮೇಲೆ ರಜತನ ಜೊತೆಗೆ ಇದ್ದವರು ಹನುಮಂತು, ಧನರಾಜು, ಮೋಕ್ಷಿತ, ಆಮೇಲೆ ಐಶ್ವರ್ಯ. ಈ ಕಡೆ ನಮ್ಮ ತ್ರಿವಿಕ್ರಮ್ ಅವ್ರ ಟೀಮಲ್ಲಿ ತ್ರಿವಿಕ್ರಮು, ಗೌತಮಿ, ಉಗ್ರಂ ಮಂಜು, ಭವ್ಯಗೌಡ ಮತ್ತು ಚೈತ್ರ ಕುಂದಾಪುರ ಅವರು. ಅದಾದ ನಂತರ ನಮ್ಮ ತ್ರಿವಿಕ್ರಮ್ ಅವ್ರು ಏನು ಮಾಡ್ತಾರೆ ಅಂದರೆ ರಜತ್ತರ ಹತ್ರ ಹೋಗಿ ಕೂರಿಸಿ ಮಾತಾಡ್ತಾರೆ. ರಜತ್ ಅವರೇ, ಗೇಮನ್ನು ಆಡೋಣ, ಗೇಮನ್ನು ಕಂಪ್ಲೀಟ್ ಮಾಡೋಣ, ಯಾವುದೇ ಕಾರಣಕ್ಕೂ ಗೇಮು ನಿಲ್ಲೋದು ಬೇಡ, ನಾವು ಏನೇ ಜಗಳ ಗುದ್ದಾಟ ಆಡ್ಕೊಂಡ್ರು ಕೂಡ ಗೇಮಿಗೆ ಎಫೆಕ್ಟ್ ಆಗೋದು ಬೇಡ, ಗೇಮ್ನ ಸಕ್ಸಸ್ಫುಲ್ಲಾಗಿ ವೀಕ್ ಗೇಮ್ ಆಡೋಣ, ಒಳ್ಳೆ ರೀತಿಲಿ ಕ್ಯಾಪ್ಟನ್ ಆಗೋಣ, ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಅದನ್ನು ಗೇಮಲ್ಲಿ ತೋರಿಸೋದು ಬೇಡ, ಗೇಮನ್ನು ಪರಿಪೂರ್ಣವಾಗಿ ನಾವು ಗೇಮ್ ಆಡಿ ಗೆಲ್ಲೋಣ, ನೀವಾದರೂ ಗೆಲ್ಲಿ ನಾವಾದರೂ ಗೆಲ್ಲಿ, ಆದರೆ ಗೇಮಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ತುಂಬ ಚೆನ್ನಾಗಿ ರಜತ್ ಅವ್ರ ಹತ್ರ ಮಾತಾಡ್ತಾರೆ. ನನಗೆ ಅದು ತುಂಬ ಇಷ್ಟ ಆಯಿತು. ಅಂದರೆ ತ್ರಿವಿಕ್ರಮ್ ಅವ್ರು ಹೇಳಿದ ವರ್ಡು ಅಂದರೆ ನಮ್ಗೆ ಏನೇ ಇರಲಿ ಬಟ್ ಗೇಮಿಗೆ ಒಂದು ಇದಾಗಬಾರ್ದು, ಗೇಮ್ ಹಾಳಾಗಬಾರ್ದು, ಗೇಮ್ ಅರ್ಧಕ್ಕೆ ರದ್ದಾಗಬಾರ್ದು, ಆ ರೀತಿ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು ರಜತ್ ಅವ್ರ ಹತ್ರ ಮಾತಾಡ್ತಾರೆ. ಅದೆಲ್ಲ ತ್ರಿವಿಕ್ರಮ್ ಅವ್ರದ್ದು ಒಂದು ಒಳ್ಳೆ ಗುಣ, ಅದು ನನಗೆ ಇಷ್ಟ ಆಯಿತು. ಅದಾದ ನಂತರ ಸ್ಟಾರ್ಟ್ ಆಯಿತು ಗೇಮು. ಸಖತ್ತು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಹುಡುಗಿರ್ದು ಒಂದ್ಸರಿ ನಡೀತು, ಹುಡುಗರದು ಒಂದ್ಸರಿ ನಡೀತು. ಅದು ಹುಡುಗರದು ಹುಡುಗಿರ್ದು ಇಬ್ಬರದು ಕೂಡ next level game. Dhanraj, oh my goodness, super. Dhanraju ತುಂಬ ಚೆನ್ನಾಗಿ ಫೈಟ್ ಕೊಡ್ತಾರೆ, ಸ್ಟ್ರಾಂಗ್ ಪ್ಲೇಯರು ಧನರಾಜು. ಉಗ್ರ ಮಂಜು ಜೊತೆ ಅಂತ ಫೈಟ್ ಕೊಟ್ಟರು. ಅದೇ ರೀತಿ ರಜತ್ತು ತ್ರಿವಿಕ್ರಮ್ ಹೆಂಗಿತ್ತು ಗೊತ್ತಾ, ರಜತ್ತು ತ್ರಿವಿಕ್ರಮು ಈ ಕಡೆ ಉಗ್ರಂ ಮಂಜು ಧನರಾಜು ಒಳ್ಳೆ ಫೈಟ್ ಕೊಟ್ಟರು, ಸೂಪರ್ ಡೂಪರ್ ಫೈಟ್ ಕೊಟ್ಟರು. ನೋಡೋಕ್ಕೆ ತುಂಬ ಖುಷಿಯಾಗಿತ್ತು. ಅಂದರೆ ಆ ಗೇಮ್ ನೋಡ್ತಿರತ್ತಿಗೆ ಒಂದು ಇಂಟ್ರೆಸ್ಟ್ ಬರ್ತಾಯಿತ್ತು, ಓಕೆ ಸೂಪರಾಗಿ ಗೇಮ್ ಆಡ್ತಿದ್ದಾರೆ, ಸೂಪರಾಗಿ ಹೆಂಗೆ ಆಡಿದ್ರು ಗೊತ್ತಾ, ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡಿದ್ರು. ಅದೇ ರೀತಿ ಹುಡುಗಿರ್ದು ಬಂದಾಗ ನಮ್ಮ ಮೋಕ್ಷಿತ ಇದ್ದಾರಲ್ಲ, ನಿಜವಾಗ್ಲೂ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟು, ಸೂಪರಾಗಿ ಗೇಮ್ ಆಡಿದ್ರು. ಸೋಲಿ ಗೆಲ್ಲಿ ಇಬ್ಬರು ಲಾಕ್ ಮಾಡ್ಕೊಳಕ್ಕೆ ಟ್ರೈ ಮಾಡೋರು. ಐಶ್ವರ್ಯಗಿಂತ ತುಂಬ ಸ್ಟ್ರಾಂಗಾಗಿ ಗೇಮ್ ಆಡಿದ್ರು. ಐಶ್ವರ್ಯನೇ ಎಷ್ಟೋ ಸರಿ ಗೌತಮಿನ ಬಿಟ್ಬಿಟ್ರು. ಐಶ್ವರ್ಯ ಸ್ವಲ್ಪ ಹೋಲ್ಡ್ ಮಾಡ್ಕೊಳಕ್ಕೆ ಬರಲಿಲ್ಲ ಐಶ್ವರ್ಯನ್ಗೆ. ಒಂದು 2-3 ಸರಿ ಗೌತಮಿನ ಓಪನ್ ಆಗಿ ಬಿಟ್ಬಿಟ್ರು, ಅವ್ರಿಗೆ ಹೋಲ್ಡ್ ಮಾಡ್ಕೊಳಕ್ಕೆ ಬರಲಿಲ್ಲ. ಬಟ್ ಪ್ರತಿ ಸರಿನೂ ನೀಟಾಗಿ ಹೋಲ್ಡ್ ಮಾಡ್ಕೊಂಡು ಇಟ್ಕೊಳ್ತಿದ್ದಿದ್ದು ಯಾರು ಅಂತಂದರೆ ಮೋಕ್ಷಿತ. ತುಂಬ ಚೆನ್ನಾಗಿ ಹೋಲ್ಡ್ ಮಾಡಿ ಇಟ್ಕೊಳ್ಳೋರು, ತುಂಬ ಚೆನ್ನಾಗಿ ಟೈಟ್ ಮಾಡಿ ಇಟ್ಕೊಂಡು ಸುಮಾರು ತುಂಬ ಸರಿ ಟ್ರೈ ಮಾಡಿದ್ರು ಅವರು ನಿಲ್ಸೋಕ್ಕೆ ಆಟನ. ತುಂಬ ಸರಿ ಆಯಿತಾ, ಫೋಲ್ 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 ಆಯಿತು. ಇಲ್ಲ ಅಂದಿದ್ದಿದ್ರೆ ನಿಜವಾಗ್ಲೂ ಅವ್ರು ಫಸ್ಟೇ ವಿನ್ ಆಗಿಬಿಟ್ಟಿರೋರು. ಬಟ್ ಮೋಕ್ಷಿತ ತುಂಬ ಟ್ರೈ ಮಾಡಿ ಭವ್ಯನ್ನ ಟೈಟಾಗಿ ಇಟ್ಕೊಳೋದಾಗಲಿ ಆಯಿತಾ, ಗೌತಮಿ ಭವ್ಯನ ಇಬ್ಬರೂ ಸೇರಿಸಿ ಇಟ್ಕೊಳಕ್ಕೂ ಟ್ರೈ ಮಾಡೋರು, ತುಂಬ ಚೆನ್ನಾಗಿ ಆಡಿದರು ಎಲ್ಲರೂ ಕೂಡ ಆಯಿತಾ. ಅದು ಗೌತಮಿ ಇರ್ಬೋದು, ಮೋಕ್ಷಿತ ಇರ್ಬೋದು, ಭವ್ಯಗೌಡ ಇರ್ಬೋದು, ಮತ್ತು ಐಶ್ವರ್ಯ ಇರ್ಬೋದು, ತುಂಬ ಚೆನ್ನಾಗಿ ಗೇಮನ್ನು ಒಂದು ಇಂಟ್ರೆಸ್ಟಿಂಗಾಗಿ <laughs> ಗೇಮ್ ಆಡಿದರು. ಅದು ನನಗೆ ತುಂಬ ಇಷ್ಟ ಆಯಿತು. ಅದೆಲ್ಲ ಗೇಮು ಮುಗ್ದಾದ ನಂತರ ನಮ್ಮ ಬಿಗ್ ಬಾಸ್ ಹೇಳಿರೋ ಪ್ರಕಾರವಾಗಿ ಈ ಕಡೆ ಅಂದರೆ ಕರ್ನಾಟಕದ ಕದರ್ಸ್ ತಂಡದಿಂದ ಒಬ್ರನ್ನ ನಾಮಿನೇಟ್ ಮಾಡಬೇಕು. ಅದಕ್ಕೆ ನಮ್ಮ ಉಗ್ರ ಮಂಜು ಅವರು ಹೇಳ್ತಾರೆ ಏನಂತಂದರೆ, ಸುಮ್ಮನೆ ಸ್ಟ್ರಾಂಗ್ ಇರೋ ಕಂಟೆಸ್ಟೆಂಟನ್ನು ನಾಮಿನೇಟ್ ಮಾಡಬೇಡಿ, ಸ್ವಲ್ಪ ವೀಕ್ ಇರೋಂಥ ಕಂಟೆಸ್ಟೆಂಟನ್ನು ಓಕೆ ಇವ್ರು ಮನೆಗೆ ಹೋಗ್ತಾರೆ ಅನ್ನೋರನ್ನ ನಾಮಿನೇಟ್ ಮಾಡಿ ಅಂದಿದ್ದಾರೆ. ನೋಡೋಣ, ನಮಗೆ ನಾಳೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಯಾರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗೂ ಈ ವೀಕು ಮೋಕ್ಷಿತಾ ಮತ್ತು ಐಶ್ವರ್ಯ ಇವರೆಲ್ಲ ನಾಮಿನೇಷನಲ್ಲಿ ಇರ್ತಾರೆ. ಅದು ಮಷನ್ ಶುಡ್ಡು ನನಗೆ ಗೊತ್ತಿರೋ ವಿಷಯನೇ. ನೋಡೋಣ ನಾಳೆ ಎಪಿಸೋಡಲ್ಲಿ ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತ. ಇದೆಲ್ಲದರಲ್ಲಿ ನನಗೆ ಒಂದು ಭವ್ಯ ಕೂಡ ಸ್ವಲ್ಪ ತುಂಬ ಓವರ್ ಕಾನ್ಫಿಡೆಂಟಲ್ಲಿದ್ದಾರೆ. ಆ ಓವರ್ ಕಾನ್ಫಿಡೆಂಟು ನಿಜವಾಗ್ಲೂ ಅದು ಭವ್ಯನಿಗೇನೆ ಮುಳುವಾಗುತ್ತಾ ಅಂತ ಅನ್ನಿಸ್ತಾ ಇದೆ. ನೋಡೋಣ ಈ ವೀಕು ಆಯಿತಾ, ಎಲ್ಲರೂ ಕೂಡ ಒಂಥರ ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ, ನೋಡೋಕೆ ತುಂಬ ಖುಷಿ ಆಗ್ತದೆ. ಇನ್ಕ್ಲೂಡಿಂಗ್ ಧನ್ರಾಜ್ ಇರ್ಬೋದು, ಮೋಕ್ಷಿತ ಇರ್ಬೋದು, ರಜತ್ ಇರ್ಬೋದು, ಅವ್ರ ಟೀಮಲ್ಲಿ ಅವ್ರ ಟೀಮಿಗೋಸ್ಕರವಾಗಿ ಸೂಪರಾಗಿ ಆಡ್ತಾ ಇದ್ದಾರೆ. ನೋಡೋಣ ನಾಳೆ ನಿನ್ನೇನೇನೆಲ್ಲ, ಯಾಕೆಂದ್ರೆ ಇವತ್ತಿಗೆ ಮುಗಿಯಲ್ಲ, ಇವತ್ತು ಸೋತಿರ್ಬೋದು ಕರ್ನಾಟಕ ಕದರ್ ಟೀಮ್ ಅವರು, ಇವತ್ತು ಸೋತಿರ್ಬೋದು ಮೋಕ್ಷಿತರು ರಜತ್ ಅವರು, ಬಟ್ ನಾಳೆ ಖಂಡಿತವಾಗೂ ವಿನ್ ಆಗ್ತಾರೆ. ಆ ಪೊಟೆನ್ಷಿಯಲ್ ಇದೆ ನಿಜವಾಗ್ಲೂ. ರಜತ್ತು, ಧನ್ರಾಜು, ಮೋಕ್ಷಿತ ಮನ್ಸು ಮಾಡಿದರೆ, ಹನುಮಂತು ಇವ್ರು ಮನ್ಸು ಮಾಡಿದರೆ ನಾಳೆ ಖಂಡಿತವಾಗೂ ಗೇಮ್ ವಿನ್ ಆಗ್ತಾರೆ ಅಂತೀನಿ. ನಾಳೆ ವೆಯ್ಟ್ ಮಾಡೋಣ. ನಾಳೆಗೆ ನನ್ನ ಈ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.